ಮುತ್ಯಗಳು ಅಂತ ಅನ್ಲಿಕ್ಕೆ ನನಗೆ ನಾಚಿಕೆ ಆಗತ್ತೆ, ಅವಮಾನ ಆಗತ್ತೆ.
ಉತ್ತರ ಕರ್ನಾಟಕ ಭಾಗದಲ್ಲಿ ಮುತ್ಯ ಅಂದ್ರೆ ಹಿರಿಯ ಜ್ಞಾನಿ, ನೊಂದು ಬಂದವರಿಗೆ ಆಶಾಕಿರಣವಾಗಬಲ್ಲ ರಕ್ಷಕ ಅಂತ. ಆದ್ರೆ ಈ ನೈಜ ಕಥೆಯಲ್ಲಿ ರಕ್ಷಕನಾಗಬೇಕಿದ್ದ ಮುತ್ಯ ರಾಕ್ಷಸನಾಗಿದ್ದಾನೆ. ಮಾರ್ಗದರ್ಶನ ನೀಡಿ ಆ ಹೆಣ್ಣನ್ನ ಮಗುವಂತೆ ಕಾಣಬೇಕಿದ್ದ ಈತ ದೈಹಿಕವಾಗಿ ಬಳಸಿಕೊಂಡು ದುಷ್ಟನಾಗಿದ್ದಾನೆ. ಸತತ 6 ವರ್ಷಗಳ ಕಾಲ ಆಕೆಯನ್ನ ಬಳಸಿಕೊಂಡು ನರಕದ ಕೂಪದಲ್ಲಿ ಅಮಾಯಕ ಹೆಣ್ಣು ಮಗಳನ್ನ ಬದುಕಿದ್ದು ಸತ್ತಂತೆ ಮಾಡಿದ್ದಾನೆ. ತನ್ನ ಚಪಲಗಳಿಗೆ ದಂಪತಿಯ ಜೀವನವನ್ನೇ ಹಾಳು ಮಾಡಿ ಸಂತ್ರಸ್ತ ಮಹಿಳೆಯ ಸಾವಿನ ಭವಿಷ್ಯವನ್ನು ಹೇಳಿಬಿಟ್ಟಿದ್ದ. ಈ ಭವಿಷ್ಯ ಮಹಿಳೆಗೆ ಮತ್ತು ಆಕೆಯ ಗಂಡನಿಗೆ ಬರಸಿಡಿಲಿನಂತೆ ಬಂದೆರಗಿತ್ತು. ತನ್ನ ಸಾವು ಸನಿಹದಲ್ಲಿದೆ ಅಂತ ನಿತ್ಯ ಕೊರಗುತ್ತಿದ್ಲು. ನಿಂತರು ಕುಂತರು ಸಾವಿನ ಗುಂಗಿನಲ್ಲೇ ನರಳುತ್ತಿದ್ರು. ಅತ್ತ ಗಂಡನಿಗೆ ತನ್ನ ಮಡದಿ ಬಿಟ್ಟು ಹೋಗುತ್ತಾಳೆ ಅನ್ನೋ ದುಃಖ ದಿನವಿಡೀ ಕಾಡುತ್ತಿತ್ತು. ಏನು ಮಾಡಬೇಕು ಅಂತ ದಿಕ್ಕೇ ತೋಚದೆ ವಿಲವಿಲ ಒದ್ದಾಡುತ್ತಿದ್ರು. ಇಂತಹ ಪರಿಸ್ಥಿತಿಯಲ್ಲಿ ಆಕೆಯ ಗಂಡ ಧೈರ್ಯ ಮಾಡಿ ಬಂದಿದ್ದು ವೈಜ್ಞಾನಿಕ ಚಿಂತಕ hulikal nataraj ಬಳಿ. ಮುಂದೇನಾಯ್ತು ಅಂತ ನೀವೇ ನೋಡಿ.
ಬದುಕು ಜಟಕ ಬಂಡಿ, ವಿಧಿ ಅದರ ಸಾಹೇಬ ಅಲ್ಲ. ಮನಸ್ಸು ಒಂದು ಜಟಕ ಬಂಡಿ ಇದ್ದಂಗೆ, ಅದರ ಸಾಹೇಬ ನಾವೇ ಆಗ್ತೀವಿ. ತಪ್ಪಿದ್ರೆ ವಿಧಿ ಆಗ್ತಾನೆ ಅಂತ ಹೇಳ್ತೀವಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ನಮ್ಮ ಆಫೀಸಲ್ಲಿ ಕೂತಿದ್ದಾಗ ಗಂಡ ಹೆಂಡತಿ ಇಬ್ಬರು ಬರ್ತಾರೆ. ನನ್ನ ಜೊತೆ ಇನ್ನೂ ಮಾತಾಡಬೇಕು ಅಂತಿದ್ದಂಗೆನೆ ಆವೇಶಕ್ಕೊಳಗಾಗ್ತಾರೆ, ಕಿರ್ಚಾಡ್ಬಿಡ್ತಾರೆ. ನನ್ನ ಜೀವನ ಹಾಳಾಗೋಯ್ತು, ನನ್ನ ಲೈಫ್ ಹಾಳಾಗೋಯ್ತು, ಮೇ 27ನೇ ತಾರೀಕಿಗೆ ನಿನ್ನ ಸಾವಿದೆ ಅಂತ ಹೇಳಿ ಎದುರಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಎದುರಿಕೊಂಡು ನಡುಕೊಂಡು ಕಿರ್ಚಾಡ್ಕೊಂಡು ನಮ್ಮ ಆಫೀಸಿಗೆ ಬರ್ತಾರೆ. ಆ ಸ್ಥಿತಿ ನೋಡಿದ್ರೆ ಎಂತನಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಅಂಥ ಸನ್ನಿವೇಶ ಆ ಕ್ಷಣ ಸೃಷ್ಟಿಯಾಯಿತು. ಆ ಸನ್ನಿವೇಶವನ್ನ ನೀವೇ ನೋಡಿ.
22 ತಾರೀಕು ಈಗಿನ ಸಾವದ, ಈಗಿನ ಸಾವದ, ಈಗಿನ ಸಾವದ,
ಯಾರು ನೀನು? ಯಾರು ನೀನು?
ಈಗಿನ ಸಾವದ.
ಯಾರು ನೀನು? ಯಾರು ನೀನು?
ನಮ್ಮ ಮಾಡಿದ.
ಆಕಿನ ಮೈಯ ಮಾಡಿಬಿಟ್ಟಿದ.
ಯಾರು ಮಾಡಿಬಿಟ್ಟಿರೋದು? ಯಾರು ಮಾಡಿಬಿಟ್ಟಿರೋದು? ಯಾರು ಮಾಡೋರು ಹೇಳು ನನಗೆ, ಸರಿಯಾಗಿ ಹೇಳು, ಯಾರು ಮಾಡಿದ್ದಾರೆ?
ಹೆಸರು ಹೆಸರು
ಇಲ್ಲ ಇದು ನಾಟಕ ಅಂತ ಹೇಳ್ತೀನಿ, ನೀನು ಸತ್ಯ ಹೇಳಿದ್ರೆ ನನಗೆ ಗೊತ್ತಾಗುತ್ತೆ.
ಸತ್ಯ.
ಯಾರು ಮಾಡಿರೋದು?
ಸತ್ಯ ಹೇಳ್ತಾ,
ಹೇಳು.
ಯಾರು ಮಾಡಿರೋದು
ಸತ್ಯ ಹೇಳ್ತಾ.
ಹೇಳು, ಸತ್ಯ ಹೇಳು.
ದಸರಿ ಅಮಾಸೆ ದಿನ,
ಹ್ಮ್
ನಾಳೆಗೆ ಅಮಾಸೆ ಅಂದ್ರೆ ಇವತ್ತಿನ ದಿನ
ಹ್ಮ್
ಆಕಿಗೆ ಬೇಮಾರ್ ಹೊರ ತೆಗೆದಕ್ ಮಾಡಿದ.
ಹ್ಮ್
ಮುಟ್ಟಿನ ಅರಿವಿ ಮಗದ ಆಕಿ ರಿವರ್ಸ್ ಆಗ್ಯಾದ, ರಿವರ್ಸ್ ಆಗ್ಯಾದ.
ಹ್ಮ್ ಹ್ಮ್ ಹ್ಮ್
ಆತ್ಮಹತ್ಯೆ ಸತ್ತೋಗ್ಯಾದ ಪಾರ.
ಹ್ಮ್ ಅವ್ರ ಪಾರನ ಹೆಸರು ಏನದ?
ಲೋಕೇಶ್.
ಎಲ್ಲವನವ?
ಈಗ ಹೋಯ್ತಾನಂತ ಹೋಗಲ್ಲಂತ.
ಎಲ್ಲವನವ?
ಸತ್ ಹೋಗ್ಯಾನ.
ಸತ್ತೋಗಿರೋ ಹೆಂಗೆ ಮಾಡ್ತಾನೆ?
ಅದು ಸತ್ ಹೋಗಿನವೇ ಈಕಿನ ಮೈಯಾಗ ಹೊಂಟನ.
ಈ ಕ್ಷಣ ಇವಳನ್ನ ಬಿಟ್ಟು ಹೋಗ್ಬೇಕು ನೀನು ಲೋಕೇಶ, ಈ ಕ್ಷಣದಲ್ಲಿ ಬಿಟ್ಟು ಹೋಗ್ಬೇಕು ನೀನು, ಇನ್ನು ಬರಕ್ಕೂಡ್ದು. ನೀನು ತಾಕತ್ತಿದ್ರೆ ನನ್ನ ಮೈ ಮೇಲೆ ಬಾ ನೋಡೋಣ. ನೀನು ತಾಕತ್ತಿದ್ರೆ ಅವಳ ಮೈ ಮೇಲೆ ಬರೋ ಬದಲು ನನ್ನ ಮೈ ಮೇಲೆ ಬಾ, ಬಾ ನೋಡೋಣ, ಬತ್ತೀಯಾ? ಹಂಗಾದ್ರೆ ನೀನು ತಾಕತ್ತಿಲ್ಲ, ಬಾ ನನ್ನ ಮೈ ಮೇಲೆ.
ಮುಂಜಾನೆ ಹಿಡಿದು ಸಂಜೆ ತನಕ ನನಗೆ ಮಾತಾಡತ್ತದ. ನನಗೆ 22 ತಾರೀಕು ಟೈಮ್ ಕೊಟ್ಟದ. 22 ತಾರೀಕು ನಾ ಸತ್ ಹೋಯ್ತೆ.
ಯಾವ ತಿಂಗಳು 22?
ಈಗ ಬರ 22 ತಾರೀಕು, ಮೇ 22 ತಾರೀಕು. ನನಗೆ ಇಕ್ಕಲ್ದು ನಾ ಕೊಲ್ಲಾಗ್ತದ ನನಗ ಅಂತೇಳಿ ಮುಂಜಾನೆ ಹಿಡಿದು ಸಂಜೆ ತನಕ ಮಾತಾಡ್ತದ. ಬರೀ ಈಟೆ ಹ್ಞೂ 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 ಈಟೆ ಮಾತಾಡ್ತದ. ನನಗೆ ಇಕ್ಕಲ್ದು ನನಗೆ ಕೊಲ್ಲಾಗ್ತದ ಅಂತೇಳಿ ಊಟ ಇಲ್ಲ, ತಿಂಡಿ ಇಲ್ಲ, ನಿದ್ದೆ ಇಲ್ಲ. ಅದ್ ಮಸ್ಕಿನಾಗ ತೀನ್ ಕೇಳ್ತಾಳ, ತೀನ್ಕ ದೂನಕ್ಕೆ ಎದ್ದಳು ಅಂತಂದ್ರ ಹ್ಞೂ ಹ್ಞೂ ನಾ ಸೈತೆ ನಾ ಸೈತೆ ಅಂತೇಳಿ ಓಡಾಡ್ತಾಳ.
ಇಷ್ಟಕ್ಕೂ ಇವರಿಬ್ರು ಬೀದರ್ ಜಿಲ್ಲೆಯವರು. ತುತ್ತು ತುತ್ತು ಅನ್ನ ತಿನ್ನೋಕು ಕಷ್ಟಪಡುತ್ತಿದ್ದ ಈ ದಂಪತಿ ಜೀವನ ನಡೆಸಲು ಮುತ್ಯ ಮಠದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಆದ್ರೆ ದಾರಿ ದೀಪವಾಗ್ಬೇಕಿದ್ದ ಈ ಮುತ್ಯ ರಾಕ್ಷಸನಾಗಿ ಬಿಟ್ಟಿದ್ದ. ದಿನವಿಡೀ ಮಠದ ಕೆಲಸ ಮಾಡ್ತಿದ್ರು. ಆದ್ರೆ ರಾತ್ರಿ ಆದ್ರೆ ಸಾಕು, ಮೃತ್ಯ ಮೃಗೀಯ ಅವತಾರ ತಾಳಿ ಬಿಡುತ್ತಿದ್ದ. ರಾತ್ರಿಯೆಲ್ಲ ಚಿತ್ರ ಹಿಂಸೆ ಕೊಟ್ಟು ದೈಹಿಕವಾಗಿ ಬಳಸಿಕೊಳ್ತಿದ್ನಂತೆ. ಮುತ್ಯನ ಪಾಪ ಕರ್ಮಕ್ಕೆ ಅವನ ಮಗನೂ ಸೇರಿಕೊಂಡಿದ್ದ. ಬಿಡಿಸಲಾರದ ಪಂಜರದ ಬಲೆಯಲ್ಲಿ ಸಿಲುಕಿದ್ದ ಈ ಮಹಿಳೆ ನರಳಾಡುತ್ತಿದ್ರೆ ಇತ್ತ ಗಂಡನಿಗೆ ಹೇಳಿಕೊಳ್ಳಲಾಗದ ಕಾಯಿಲೆಯೊಂದು ಕೊಲ್ಲುತ್ತಿತ್ತು. ಹೆಂಡತಿಗೆ ದೆವ್ವ ಮೆಟ್ಟಿಕೊಂಡಿದೆ ಎಂಬ ಮೌಢ್ಯ, ಜೊತೆಗೆ ಸಾವು ಸನಿಹದಲ್ಲಿದೆ ಎಂಬ ತಲೆಬುಡ ಇಲ್ಲದ ಭವಿಷ್ಯ.
ಇಂತಹ ನರಕದಲ್ಲಿದ್ದ ದಂಪತಿ ಬಾಳಲ್ಲಿ ಹುಲಿಕಲ್ ಬೆಳಕು ಮೂಡಿಸಿದ್ದಾರೆ. ಸಂತ್ರಸ್ತ ಮಹಿಳೆಗೆ ಚಿಕಿತ್ಸೆ ಕೊಡಿಸಿ ಮುತ್ಯ ನುಡಿದಿದ್ದ ಭವಿಷ್ಯವನ್ನೇ ಸುಳ್ಳಾಗಿಸಿ ತೋರಿಸಿದ್ದಾರೆ. ಈ ದಂಪತಿ ಮತ್ತೆ ಸಂತೋಷದಿಂದ ಬದುಕುವಂತೆ ಮಾಡಿದ್ದಾರೆ.
ನೋಡಿ, ಆ ಹೆಂಗಸು ಮೈ ಮೇಲಿನ ಬಟ್ಟೆನೂ ಕೂಡ ಗೊತ್ತಿಲ್ದಂಗೆ ಅಳ್ತಾಳೆ, ಕಿರುಚ್ತಾಳೆ. ಗಂಡ ಕೂತಿದ್ದು ಅಮಾಯಕನ ರೀತಿಯಲ್ಲಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಕೊನೆಗೆ ಆ ಗಂಡ ಹೇಳ್ತಾನೆ, ಸರ್ ಈ ತಿಂಗಳು 22 ಗಡುವು ಕೊಟ್ಬಿಟ್ಟಿದ್ದಾರೆ, ನನ್ನ ಹೆಂಡತಿ ಬದುಕಲ್ಲ ಸರ್. ಎಸ್, ಯಾರು ಹೇಳಿದ್ದು? ಮುತ್ಯ ಹೇಳಿದ್ದಾರೆ ಸರ್. ಅದಲ್ದಲೆ ಇವಳು ಮೈ ಮೇಲೆ ಆತ ಬಂದಿದ್ದಾನೆ ಸರ್, ಆತನು ನಿನ್ನ 27ನೇ ತಾರೀಕು ತಗೊಂಡೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ ಸರ್, ನೀವೇ ಜೀವ ಕೊಡಬೇಕು ಸರ್ ಅಂತ ಹೇಳಿ ಗುಳು ಅಂತಾನೆ ಅವಳ ಗಂಡ. ಆಕೆ ಮತ್ತೆ ನಾನು ಮಾತಾಡಿಸ್ತಾ ಹೋಗ್ತಾ ಇದ್ದಂಗೆ, ನಾನು ಹೊರಟೆ, ನಾನು ಹೊರಟೆ, ನಾನು ತಗೊಂಡ್ಬಿಡ್ತೀನಿ, ನನ್ನ ಲೈಫ್ ಹಾಳು ಮಾಡ್ದಳ ಅಂತ ಹೇಳ್ತಾರೆ. ಯಾಕೆ ಹಿಂಗೆ ಬಂದರು, ಏನಾಯ್ತು ಇವರಲ್ಲಿ? ನೋಡಿ, ಈ ಕುಟುಂಬ ಬೀದರ್ ಜಿಲ್ಲೆಯ ಒಂದು ತಾಲೂಕಿನ ಕಡುಬಡತನ, ತುತ್ತು ಅನ್ನಕ್ಕೆ ಜೀವನ ಮಾಡಲೇಬೇಕು. ಒಂದು ಮಠಕ್ಕೋಗಿ ಇಡೀ ಗಂಡ ಹೆಂಡತಿ ದುಡಿತಾರೆ. ಅಲ್ಲಿ ನಮಗೆ ಗೊತ್ತಿದೆ ಮುತ್ತಿಯಗಳು ಅಂತ ಕರಿತೀವಿ ಆ ಕಡೆ. ಮುತ್ತಿಯಗಳು ಅಂತ ಅನ್ಲಿಕ್ಕೆ ನನಗೆ ನಾಚಿಕೆ ಆಗತ್ತೆ, ಅವಮಾನ ಆಗತ್ತೆ. ಮೊದಲು ಮುತ್ಯಗಳು ಅಂದ್ರೆ ಹಿರಿಯ ಅಂತ, ಒಬ್ಬ ಪ್ರಜ್ಞಾವಂತ ಅಂತ, ನೊಂದವರ ಬೆಳಕಿನ ಆಶಾಕಿರಣ ಅಂತ ಇತ್ತು ಮುತ್ಯ ಅಂದ್ರೆ ಹಿರಿಯ ಅಂತ. ಮನೆಯ ಹಿರಿಯ ನಮ್ಗೊಂದಿಷ್ಟು ಉಪದೇಶ ಹೇಳ್ತಾನೆ, ಸಮಾಧಾನ ಕೊಡ್ತಾನೆ ಅಂತ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಕೇರಿಗೊಬ್ಬ ಬೀದಿಗೊಬ್ಬ ಡಾನ್ಗಳ ರೀತಿಯಲ್ಲಿ ಮಕ್ಕಳ ಪಡ್ಡೆ ಹುಡುಗರಿಂದ ದೊಡ್ಡವರವರೆಗೂ ಮುತ್ಯಗಳಾಗಿದ್ದಾರೆ. ಇದು ಬೇಕಾ ನಮ್ಮ ಸಂಸ್ಕೃತಿ? ಧರ್ಮರಕ್ಷಕರು ಅಂತ ಹೇಳ್ಕೊಳ್ತಾರಲ್ಲ, ಯೋಚನೆ ಮಾಡಿ ನೀವು. ನಿಜವಾದ ಧರ್ಮ ನೀವು ರಕ್ಷಣೆ ಮಾಡೋದಾದ್ರೆ ಈ ತರದ ಘಟನೆಗಳ ಬಗ್ಗೆ ಹೋರಾಟ ಮಾಡಿ. ದೇಹ ಮತ್ತು ಕುಟುಂಬವನ್ನ, ಮನಸ್ಸನ್ನು ಉಳ್ಸಾಕೆ ಹೋರಾಟ ಮಾಡಿ. ಅದು ನಿಜವಾದ ಧರ್ಮ. ಎಲ್ಲೋ ಬೂಟಾಡಿಕೆಗೆ ಧರ್ಮ ಅಲ್ಲ. ಮಾನವ ಧರ್ಮವನ್ನು ರಕ್ಷಣೆ ಮಾಡಿ, ಮಾನವೀಯ ಧರ್ಮವನ್ನು ರಕ್ಷಣೆ ಮಾಡಿ, ನಿಜವಾಗ್ಲೂ ನಿಮಗೂ ಶ್ರೇಯಸ್ಸಾಗತ್ತೆ. ಬನ್ನಿ ಧರ್ಮರಕ್ಷಕರೇ, ಈ ಕತೆ ಕೇಳಿ, ಕತೆಯಲ್ಲ ನೈಜತೆ ಕೇಳಿ. ಅವರು ಆ ಮುತ್ಯಗಳ ಮಠಕ್ಕೋಗಿ ದುಡಿತಾರೆ ಗಂಡ ಹೆಂಡತಿ. ಹಿರಿಯ ಮುತ್ಯ ಇದ್ದಾನೆ, ಗೊತ್ತಿಲ್ದಂಗೆ ದೈಹಿಕವಾಗಿ ಬಳಸ್ಕೋತಾನೆ ಆಕೆಯ ಹೆಂಡತಿಯನ್ನ. ಇದನ್ನ ನೋಡ್ತಾ ಇರ್ತಾನೆ ಮುತ್ಯನ ಮಗ.
ಮುತ್ಯ ಅನ್ಲಿಕ್ಕೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅಸಹ್ಯ ಅನ್ಸುತ್ತೆ ಅಂತ. ಅವನ ಮಗ ನೋಡ್ತಾನೆ, ಅವನ ಮಗನೂ ಕೂಡ ಆ ಅಪ್ಪನಿಗೆ ಗೊತ್ತಿಲ್ದಂಗೆ ವಾಂಛೆಗಳಿಗೋಸ್ಕರ ಬಳಸ್ಕೋತಾರೆ. ಇವರಿಬ್ಬರು ಆತನಿಗೆ ಹೇಳ್ತಾರೆ, ನಿಮ್ಮ ಹೆಂಡತಿಗೆ, ನಿನ್ನ ಹೆಂಡ್ರಿಗೆ ಹುಷಾರಿಲ್ಲ, ಅವಳನ್ನ ಟಚ್ ಮಾಡಬಾರ್ದು ಅಂತ ಹೇಳ್ತಾರೆ ಗಂಡನಿಗೆ. ಆ ಗಂಡ ತನ್ನ ದೈಹಿಕ ವಾಂಛೆಗಳನ್ನ ತಾಳಕ್ಕಾಗ್ದಲೇ ಎಲ್ಲೋ ಬೇರೆ ಕಡೆ ಹೋಗಿ ಏನು ದೇಹಕ್ಕೆ ಬರಬಾರ್ದು ಅದನ್ನು ತಂದಿಟ್ಕೊಂಡಿರ್ತಾನೆ. ಎಂಥ ಸ್ಥಿತಿ ನೋಡಿ. 6 ವರ್ಷಗಳ ಕಾಲ ಮದುವೆಯಾದ ಹೊಸದಾಗಿ ಬಂದಂತ ಗಂಡ ಹೆಂಡತಿಗೆ 6 ವರ್ಷಗಳಿಂದ ಸತತವಾಗಿ ಬಳಸ್ಕೊಡ್ತಾರೆ ದೈಹಿಕ ವಾಂಛೆಗಳಿಗೆ. ಥೂ, ಇವ್ರನ್ನ ಮುತ್ಯಗಳು ಅಂತ ಹೇಳಲಿಕ್ಕೆ ನನಗೆ ನಾಚಿಕೆ ಆಗುತ್ತೆ. ಕೊನೆಗೆ ಆ ನೊಂದ ಹೆಣ್ಣಿಗೆ ಮಗು ಬೇಕಾಗಿರುತ್ತೆ. ಇವ್ರಿಗೆಲ್ಲ ವಿಜ್ಞಾನದ ತಂತ್ರಜ್ಞಾನ ಗೊತ್ತಿದೆ, ಈ ಮುತ್ಯಗಳಿಗೆ ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿದೆ. ಆ ರೀತಿ ಬಳಸ್ಕೊಂಡು ಸಿಪ್ಪೆಯ ರೀತಿಯಲ್ಲಿ ಈಕೆಯನ್ನ ಬೆಳಗ್ಗೆ ಕಸ ಗುಡಿಸ್ಲಿಕ್ಕೆ, ರಾತ್ರಿ ಬೇರೆ ಕೆಲಸಕ್ಕೆ ಬಳಸ್ಕೋತಾರೆ. ಕೊನೆಗೆ ಅವಳ ಒಳ ಮನಸ್ಸಿನಲ್ಲಿ ನನಗೊಂದು ಮಗು ಬೇಕು ಅಂದಾಗ ಆ ಗಂಡನ್ನ ಹತ್ರಕ್ಕೆ ಬಿಟ್ಕೊಂಡಿರಲ್ಲ, ಗಂಡ ಬರೋಕ್ಕೂ ಆಗಲ್ಲ. ಗಂಡ ಎಲ್ಲ ವೈದ್ಯಕೀಯ ತೋರಿಸಿದಾಗ ನಿನ್ಗೇನೋ ಇದೆ, don't touch ಅಂತ ಹೇಳ್ತಾರೆ, ನೊಂದು ಬಿಡ್ತಾನೆ. ಈಕೆಗೆ ಆತ ಬೇಕಾಗಿರುತ್ತೆ, ಅಷ್ಟು ಪ್ರೀತಿಸ್ತಾನೆ ಗಂಡ. ಕೊನೆಗೆ ಅವಳೇ ಉನ್ಮಾದ ಸ್ಥಿತಿಗೋಗಿ ನನ್ನ ಜೀವನನೇ ಬೇಡ ಅಂದಾಗ ಒಳ ಮನಸ್ಸು ಹೇಳ್ತಾ ಹೋಗುತ್ತೆ, ಯಾರೋ ಸತ್ತವನ್ನ ಮೈ ಒಳಗಡೆ ಬಿಟ್ಕೊಂಡು, ಅವನು ಯಾರೋ ಲೋಕೇಶ ಅನ್ನೋ ಸತ್ತವನೇ ಅವನು ಒಳಗಡೆ ಬಿಟ್ಕೊಂಡು, ನಾನು ಶೀಲ ಕೆಡಿಸಿದ್ರಲ್ರೋ, ನನ್ನ ಹಾಳು ಮಾಡ್ಬಿಟ್ರಲ್ರೋ, ನಾನು ಇದು ಮಾಡೋದು ಅಂತ ಹೇಳ್ತಾ ಹೇಳಕ್ಕಾಗ್ದಲೆ ಎಳಿಸ್ತಾ ಹೋಗುತ್ತೆ ಒಳ ಮನಸ್ಸು. ಇದಕ್ಕೆ ಅವರೆಲ್ಲ ತಿಳ್ಕೊತಾರೆ, ದೆವ್ವ ಹಿಡ್ದಿದೆ, ಭೂತ ಹಿಡ್ದಿದೆ, ಇನ್ನೇನೋ ಹಿಡ್ದಿದೆ ಅಂತ. ಇಂಥ ಸ್ಥಿತಿಗೆ ಗೋಳಾಡಕ್ಕೆ ಬಂದಾಗ ಆ ತಾಯಿಗೆ, ಆ ಹೆಣ್ಣು ಮಗುಗೆ ನಮ್ಮ ಆಸ್ಪತ್ರೆಯಲ್ಲಿ 5 ದಿನಗಳ ಕಾಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಆದರೆ ಮಕ್ಕಳು ಆಗೋಗಿಲ್ಲ. ಯಾಕೆಂದರೆ ದೈಹಿಕ ವಾಂಛೆಗೆ ಬಲಿಯಾದ ವ್ಯಕ್ತಿ ಸಂಬಂಧಗಳಿಂದ ದೂರ ಇರಬೇಕಾಗಿದೆ. ಆದರೆ ಅವಳ ಒಡಲು ತುಂಬಲಿಕ್ಕೆ ಸಾಧ್ಯನೇ ಇಲ್ಲ. ತುಂಬೋದಾಯಿತು, ಇವ್ರಿಗೆಲ್ಲ ಗೊತ್ತಿದೆ, ಇವ್ರಿಗೆ ವಾಂಛೆಗಳು ಬೇಕಷ್ಟೇ. ಆದರೆ ಇವ್ರನ್ನ ದೂರ ಇಡೋಣ. ಆಗ ಈ ಹೆಣ್ಮಗು ತುಂಬ ಚೆನ್ನಾಗಿದೆ, ಗಂಡ ಹೆಂಡತಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಈಗ ಆ ಮುತ್ಯರ ಮಠ ಬಿಟ್ಟು ಸ್ವಂತ ಗುಡಿಸ್ಲಲ್ಲಿ ಒಂದು ತಗಡಲ್ಲಿ ಮನೆ ಕಟ್ಕೊಂಡಿದ್ದಾರೆ, ತುಂಬ ವಾಸ ಮಾಡ್ತಾರೆ. ಬನ್ನಿ, ಅವ್ರು ಹೇಗಿದ್ದಾರೆ ಅವನ ಮಾತಲ್ಲೇ ಕೇಳೋಣ. ಹಲೋ, ಏನಾಯ್ತು ಘಟನೆ, ಏನೇನೆಲ್ಲ ಆಯ್ತು ಸಿಂಪಲ್ ಆಗಿ ಹೇಳ್ತಾ ಹೋಗಪ್ಪ.
ಸರ್ ನಮಸ್ಕಾರ ಸರ್.
ಏನೇನಾಯ್ತು, ಈಗ ಹೇಗಿದ್ದೀರಿ?
ಈಗ ಅದೇ ಮಾತ ಹಂಗೆ ಹೇಳತ್ತಾಳ ಸರ್ ಆಕಿ.
ಓಕೆ. ಹ್ಞೂ. ಅಲ್ಲ, ಈಗ ಮೋಸ ಹೋಗೋರಿಗೆ, ಮೋಸ ಮಾಡಿದವ್ರಿಗೆ ಈ ದೆವ್ವ ಬರುತ್ತೆ ಅಂತ ನಿಮ್ಮ ಮಿಸ್ಸಸ್ ಹೇಳ್ತಾರೆ, ನಿಮ್ಮ ಅಭಿಪ್ರಾಯ ಏನು?
ಅದೇ ನಾವು ಬೇರೆತಲ್ಲಿ ಹಿಂಗ ಮಾಟ ಮಂತ್ರದಲ್ಲಿ ಹೋಗಿದ್ದೇವ್ ಸರ್.
ಹ್ಞೂ
ತೋರಿಸ್ಕೊಳಕ್ ಹೋದ್ರೆ ಹಿಂಗ ಅವರು ಕಮ್ಮಿ ಆಯ್ತದ ಹಂಗ ಆಯ್ತದ ಅಂತೇಳಿ ನಮ್ಗೆ ಇಟ್ಕೊಂಡು ಒಂದು ಸುಮಾರು ಒಂದು 6 ತಿಂಗಳು ಇಟ್ಕೊಂಡಾರ.
ಹ್ಞೂ
6 ತಿಂಗಳು ಇಟ್ಕೊಂಡು ಹಿಂಗೆಲ್ಲ ಮೋಸ ಮಾಡಿ ಕಳ್ಸ್ಯಾರ ಸರ್.
ಓಕೆ. ಅವ್ರೇನೋ ಒಂದು ಇದನ್ನ ಹೇಳಿದ್ರಲ್ಲ, ಎಷ್ಟನೇ ತಾರೀಕಿನೊಳಗಡೆ ಸಾಯ್ತಾರೆ ಅಂತ ಹೇಳಿದ್ದು?
22 ತಾರೀಕು ಸರ್.
ಯಾವ ತಿಂಗಳು?
ಮೇ ತಿಂಗಳು, ಮೇ 22 ತಾರೀಕು ಸೈತೆ ನಾನು ಕರ್ಕೊಂಡು ಹೋಯ್ತಿ ಅಲ್ಲತ್ತದ ಅದು ಅಂತ ಅಲ್ಲತ್ತಾಳ ಸರ್.
ಅದಕ್ಕೆ ಹೆದರ್ಕೊಂಡು ಏನು ಮಾಡಿದ್ರಿ ನೀವು?
ಅದಕ್ಕೆ ಹೆದರ್ಕೊಂಡು ಈಗ ನಿಮ್ಮ ಹತ್ರ ಬಂದೆವು.
ಹ್ಞೂ
ಮತ್ತ ಊಟ ಇಲ್ಲ ತಿಂಡಿ ಇಲ್ಲ. ಈಗ ಮತ್ತೆ ಬಿ ಬಂದ್ಮ್ಯಾಗ ಮತ್ತೆ ಬಿ ಊಟ ಇಲ್ಲ ಏನಿಲ್ಲ, ಆಕಿ ಹಂಚ್ಕೋತಾನೆ ಇರ್ಲತ್ತಾಳ ಸರ್.
ಹ್ಞೂ ಮೆಡಿಷನ್ ಎಲ್ಲ ಕೊಟ್ಟಿದ್ದಾರಾ ಡಾಕ್ಟ್ರು?
ಹಾ, ಕೊಟ್ರು ಸರ್.
ಈಗ ನಾನು ನಿನಗೆ ಹೇಳಿದೆ, ಮೊದಲೆಲ್ಲ ಬಂದಿರಲ್ಲ, 6 ವರ್ಷ ಎಲ್ಲ ಇದ್ರಲ್ಲ, ಅವಾಗೆಲ್ಲ ಏನಾಗಿತ್ತು? ಚೆನ್ನಾಗಿದ್ರೆ ಚೆನ್ನಾಗಿರಲಿಲ್ಲ?
ಚೆನ್ನಾಗಿದ್ರು ಸರ್.
ಇನ್ನು ಮುಂದೇನೂ ಚೆನ್ನಾಗಾಗ್ತಾರೆ. ಅಂತ ಕಡೆ ಎಲ್ಲೂ ಹೋಗ್ಬೇಡಿ. ಮತ್ತೆ ಹೋಗ್ತೀರಾ ಅಂಥವ್ರ ಕಡೆ?
ಇಲ್ಲ ಹೋಗಲ್ಲ ಸರ್.
ಮೋಸ ಮಾಡೋರ್ ಕಡೆ ಹೋಗ್ತೀರಾ?
ಇಲ್ಲ ಹೋಗಲ್ಲ ಸರ್.
ನಿಮ್ಮ ಜೀವನ ನೀವು ರೂಪಿಸ್ಕೊಳ್ಳಿ. ಆಮೇಲೆ ಇನ್ನೊಂದು ಹೇಳಿದ್ರಿ, ಅಲ್ಲಿಂದ ತಕ್ಕ ಬರತಕ್ಕ ಗಡಿ ತಕ್ಕ ಇರುತ್ತೆ, ಆಮೇಲೆ ಸೇರ್ಕೊಂಡ್ಬಿಡುತ್ತೆ ಅಂದ್ರಲ್ಲ, ಏನದು ಹೇಳಿದ್ ನೀವು?
ಹಾ, ಈಗ ಈಗ ನಿಮ್ಮಲ್ಲಿ ಬರ್ತೇವಲ್ಲ ಸರ್,
ಹ್ಞೂ
ಅಲ್ಲಿ ಬಂದು ಗುಳಿಗೆ ಅವು ತಕೋತೇವಲ್ಲ, ತಕೊಂಡು ಇಲ್ಲಿ ಬೀದರ್ ಬರ್ತೇವಲ್ಲ, ಬೀದರ್ಗ್ ಬರ್ತಿಕಿ ಮತ್ತ ಆ ಊರ್ ಸೀಮೆ ಹಿಡ್ಕೊಂಡೆ ಮಾಡಿಂದದ ಅಂತೇಳಿ ಮತ್ತೆ ಹೆಂಗಿಂದ ಹಂಗೆ ಐತದ ನಿನ್ಗ ಅಂತ ಅಂತ ಹೇಳ್ತದಂತ ಸರ್ ಅದು.
ಹ್ಞೂ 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 ಹೌದಾ? ಇನ್ಮೇಲೆ ಬರಲ್ಲ ಅದು. ಇನ್ನು ಒಂದು ಸ್ವಲ್ಪ ದಿವಸ, ಒಂದು 2 ದಿವಸ ಕಾಣಿಸ್ಕೋಬೋದು, ಇನ್ನು ಬರಲ್ಲ.
ಹಾ ಸರ್.
ಇನ್ನು ಯಾರ ಹತ್ರಕ್ಕೂ ಹೋಗಿ ಈ ಥರ ಹೋಗಿ ಮುತ್ಯಗಳ ಹತ್ರ ಹೋಗ್ತೀರಾ?
ಹಾ ಸರ್.
ಮತ್ತೆ ಮುತ್ಯಗಳ ಹತ್ರ
ಇಲ್ಲ ಇಲ್ಲ ಹೋಗಲ್ಲ ಸರ್.
ದಯವಿಟ್ಟು ಹೋಗಬೇಡಿ. ನೀವು ನಿಮ್ಮ ಕುಟುಂಬ ಚೆನ್ನಾಗಿರಿ, ಆಗ್ಬೋದಾ?
ಹಾ ಹಾ ಸರ್, ನಮಗ್ ಮೋಸ ಆಗ್ಯದ ಸರ್, ನಾವು ಹೋಗಲ್ಲ ಸರ್.
ದಯವಿಟ್ಟು ಹೋಗ್ಬೇಡಿ. ಮಾತಾಡ್ತಾರಾ?
ಹಾ, ಆಡ್ತಾವ ಸರ್.
ಕೊಡಿ.
ಹಲೋ.
ಹೇಗಿದ್ದೀಯಮ್ಮ?
ಹಾ, ನಮಸ್ಕಾರ ನಮಸ್ಕಾರ ಸರ್.
ನಮಸ್ಕಾರ. ಹೇಗಿದ್ದೀಯಮ್ಮ?
ಸರ್, ಇವಾಗ ಬಂದೀನ್ರಿ, ಬಂದು ಸ್ನಾನ ಮಾಡ್ಕೊಂಡಿದೆ.
ಹ್ಞೂ
ತಲಿ ತೊಳ್ಕೊಂಡಿಲ್ಲ ಸರ್. ಬಾತ್ರೂಮ್ಗೆ ಹೋಗಿ ಬಂದು ಸ್ನಾನ ಮಾಡ್ಕೊಂಡು ಏಟ್ ನೀರ್ ಕೊಂಡು ಊಟ ಮಾಡಾರ ಅಂದ್ರ ಅಂಜಿಕೆ ಆಗತ್ತದ ಸರ್.
ಹ್ಞೂ ಇನ್ಮೇಲೆ ನನ್ನ ಹೆಸರು ಹೇಳು, ಊಟ ಮಾಡು, ನೆಮ್ಮದಿಯಾಗಿರು, ಮುತ್ಯಗಳ ಹತ್ರ ಹೋಗಬೇಡ ಇನ್ಮೇಲೆ. ಓಕೆ?
ಹಾ ಹಾ ಸರ್.
ಚೆನ್ನಾಗಿ ಆಗ್ತೀರಿ, ಇನ್ನೊಂದು 2-3 ದಿವಸದಲ್ಲೇ ಚೆನ್ನಾಗಿ ಆಗ್ಬಿಡ್ತೀರಿ. ಓಕೆ?
ಹಾ ಹಾ ಸರ್.
Thank you ಅಮ್ಮ, thank you.
ಹೀಗೆ ಲಕ್ಷಾಂತರ ಅಮಾಯಕರು ಈ ಮುತ್ಯಾನಂತಹ ವ್ಯಕ್ತಿಗಳಿಂದ ಮೋಸ ಹೋಗ್ತಿದ್ದಾರೆ. ಅವರ ಕಡು ಬಡತನವೇ ಈ ದುಷ್ಟರಿಗೆ ಆಹಾರವಾಗಿ ಬಿಟ್ಟಿದೆ. ಅವರ ಪರಿಸ್ಥಿತಿಯನ್ನ ಬಳಸಿ ಅವರನ್ನ ಕುಗ್ಗಿಸಿ ಬಳಿಕ ಬಳಸಿಕೊಂಡು ಅಸಹಾಯಕ ಸ್ಥಿತಿಗೆ ತಳ್ಳುವ ನರರಾಕ್ಷಸರಿದ್ದಾರೆ. ಅಂಥವರಿಂದ ದೂರವಿರಿ, ಮನಸ್ಸನ್ನ ದೃಢವಾಗಿಟ್ಟುಕೊಳ್ಳಿ, ಮೋಸ ಹೋಗಬೇಡಿ ಎನ್ನುವುದೇ hulikal nataraj ಸಲಹೆ.
ನಮಸ್ಕಾರ. ನೋಡಿದ್ರಲ್ಲ ಎಂಥ ಸ್ಥಿತಿ, ಇಂಥ ಅಮಾಯಕರನ್ನ ಬಲಿಪಶುಗಳನ್ನಾಗಿ ಮಾಡಿಕೊಂಡು ವಂಚಿಸುವ ಅಧರ್ಮ ರಕ್ಷಕರಿದ್ದಾರೆ. Take care. ಇವ್ರನ್ನ ಬನ್ನಿ ಕಂಪ್ಲೇಂಟ್ ಕೊಡೋಣ ಅಂದರೆ ನಡುಕ್ತಾರೆ. ಬೇಡ ಸಾರ್, ನಮ್ಮನ್ನು ಹಾಳು ಮಾಡಿಬಿಡ್ತಾರೆ, ಈಗಲೇ 27ನೇ ತಾರೀಕಿಗೆ ನಾನು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಬೇಡ ಸಾರ್, ನಿಮ್ಮ ಕೈ ಮುಗಿತೀನಿ ಅಂತ ಹೇಳ್ತಾರೆ. ಎಷ್ಟು ಭಯ ಮತ್ತು ಆತಂಕ ನಡುವೆ ಈ ಜೀವನ ಸಾಗಿಸ್ತಾ ಇದ್ದಾರೆ ಅಮಾಯಕರು. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಲಕ್ಷಾಂತರ ಜನ ಇಂಥರು ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಭಾಳ ಹುಷಾರಾಗಿರಿ. ಬನ್ನಿ, ನಿಮ್ಮ ಮನಸ್ಸನ್ನು ನಿಮ್ಮ ಕೈಲಿಟ್ಕೊಳ್ಳಿ, ಮೋಸ ಹೋಗಬೇಡಿ, ಬಲಿಯಾಗಬೇಡಿ. ನಮಸ್ಕಾರ.